ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಇವತ್ತಿನ ಈ ಲಾಗ್ ಬಂದು ಬಳೆ ಶಾಸ್ತ್ರದ ಲಾಗ್ ಆಗಿರುತ್ತೆ. ಸೊ ಬಳೆ ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಲೈಟಾಗಿ ಒಂಚೂರು ಸ್ವಲ್ಪ ಮೇಕಪ್ನ ಮಾಡ್ತಾಯಿದ್ದೀನಿ. ಬಳೆ ಶಾಸ್ತ್ರ ಅಂದರೆ ಬಳೆ ತೋರಿಸೋರು ಆಲ್ರೆಡಿ ಬಂದಿದ್ದರು. ನಾವೇನು ಬ್ಯಾಕ್ ಡ್ರಾಪ್ ಮಾಡಿಟ್ಟಿದ್ವಲ್ಲ, ಅದೇ ಬ್ಯಾಕ್ ಡ್ರಾಪ್ಗೆ ಇವಾಗ ಬಳೆನ ತೊಡ್ಸ್ಕೊತಾ ಇದ್ದಾಳೆ ಅವಳು. ಒಂದು ಎರಡು ಶಾಸ್ತ್ರಕ್ಕೆ ಆಗೋ ಥರ ನಾನು ಡೆಕೋರೇಷನ್ಗೆ ಹೇಳಿದ್ವಿ, ಅದೇ ಥರ ಮಾಡಿಕೊಟ್ಟಿದ್ರು ಅವರು. ಸೊ ಇವಾಗ ಅವಳು ಸ್ವಲ್ಪ ಊಟ ತಿಂತಾ ಇದ್ದಾಳೆ. ಊಟ ತಿನ್ನೋಕ್ಕೆ ಟೈಮ್ ಸಿಕ್ಕಿಲ್ಲ ಅವಳಿಗೆ ಬೆಳಗ್ಗೆಯಿಂದ. ಸೊ ಸ್ವಲ್ಪ ಲೈಟಾಗಿ ಊಟನ ತಿಂದ್ಕೊಂಡು ಹಂಗೆ ಫ್ಯಾನ್ ಮುಂದೆ ನಿಂತಿದ್ದಾಳೆ. ಸಿಕ್ಕಾಪಟ್ಟೆ ಸೆಕೆ ಸೆಕೆ ಇವತ್ತಂತೂ. ಆ್ಯಂಡ್ ಅವಳಿಗೆ ಸೆಕೆನ ತಡೀತಾ ಇರಲಿಲ್ಲ. ಸೊ ಬಳೆ ತೋರ್ಸೋಕ್ಕಿಂತ ಮುಂಚೆ ಎಲ್ಲರೂ ಬಂದು ಕೂತ್ಕೊಂಡಿದ್ದಾರೆ. ಒಂದಷ್ಟು ಜನ ಊರಲ್ಲಿ ಕರ್ಕೊಂಡು ಬಂದಿದ್ರು ಆಂಟಿ, ಹೋಗ್ಬಿಟ್ಟು ಕರೆದಿದ್ರು, ಅವರೆಲ್ಲ ಬಂದಿದ್ದರು ಬಳೆ ತೋರಿಸ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಬಳೆ ತೋರಿಸ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಕಡೆ ಎಲ್ಲ ಈ ಥರ ಬಳೆದು ಒಂದು ಗೊಂಚಲಿರುತ್ತಲ್ಲ, ಅದಕ್ಕೆ ಫಸ್ಟು ಪೂಜೆನ ಮಾಡಿ ಶಾಸ್ತ್ರ ಅಂದರೆ ಹೂವೆಲ್ಲ ಮುಡಿಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ನೆಕ್ಸ್ಟ್ ಅದಾದಮೇಲೆ ಗಂಧದ ಕಡ್ಡಿಯಿಂದ ಪೂಜೆ ಎಲ್ಲ ಮಾಡಿ ಆದಮೇಲೆ ಬಳೆನ ತೊಡಿಸ್ಕೊಡ್ತಾರೆ. ಸೊ ಯಾರನ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment and miss ಮಾಡೋದೆಲ್ಲ ವೀಡಿಯೋಸು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಬಳೆ ಶಾಸ್ತ್ರದ ಡ್ರೆಸ್ ಕೋಡ್ ಬಂದು ಬ್ಲೂ ಕಲರ್ ಅಂತ. ಅನ್ಫಾರ್ಚುನೇಟ್ಲಿ ಎಲ್ಲ ಡ್ರೆಸ್ ಕೋಡು ಚೇಂಜ್ ಆಯಿತು, because back to back ಶಾಸ್ತ್ರ ಸ್ಟಾರ್ಟ್ ಆಗೋಯಿತು. ಇಲ್ಲಿ ಟೈಮ್ ಸ್ವಲ್ಪ ವೇರಿಯೇಷನ್ಸ್ ಇದ್ದಿದ್ದರಿಂದ ಒಳ್ಳೆ ಟೈಮಲ್ಲೇ ಮಾಡಬೇಕಿತ್ತಲ್ವ. ಸೊ ಯಾರೂ ಜಾಸ್ತಿ ರಿಸ್ಕ್ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ರೆಡಿಯಾಗೋಕ್ಕೆ ಆ್ಯಕ್ಚುಲಿ ಟೈಮ್ ಸಿಕ್ಕಿಲ್ಲ ನಮಗೆ. ಹಳದಿ ಶಾಸ್ತ್ರ ಆಗಿದ ತಕ್ಷಣ ಅದು ಊಟ ಆಗಿದ ತಕ್ಷಣವೇ ಈ ಥರ ಇತ್ತು. ನನಗಂತೂ ನಿಜ ರಿಯಲಿ ಟೈಮ್ ಸಿಗಲಿಲ್ಲ, because ಅವಳಿಗೆ ರೆಡಿ ಮಾಡೋದೇ ಆಗಿತ್ತು. ಅಯ್ಯೋ ಬಿಡು ಅನ್ನೋ ಥರ ನಂಗೆ ಹೆಂಗಾಯ್ತು ಅಂದರೆ, ಅಯ್ಯೋ ಯಾರು ರೆಡಿ ಆಗ್ತಾರೆ ಹೋಗಪ್ಪ ಅನ್ನೋ ಥರ ಆಗೋಯಿತು. ಆ ಥರ ಎಲ್ಲ ಹರಿಬರಿ ಒಂದೇ ದಿನದಲ್ಲಿ ಎಲ್ಲ ಶಾಸ್ತ್ರನೂ ಇಟ್ಕೊಂಡ್ರೆ ಮೇ ಬಿ ಇದೇ ಥರ ಆಗುತ್ತೆ ಅನಿಸುತ್ತೆ. ಸೊ ಒಂದು ದಿನಕ್ಕೆ ಒಂದೇ ಶಾಸ್ತ್ರ ಇಟ್ಕೊಂಡ್ರೆ ನೀಟಾಗಿ ರೆಡಿಯಾಗಿ ಚೆನ್ನಾಗಿ ಫೋಟೋಸ್ ಎಲ್ಲ ತೊಗೊಳ್ಬೋದಾಗಿತ್ತು. ಬಟ್ ಏನು ಪ್ಲ್ಯಾನ್ ಮಾಡಿರೋ ಪ್ರಕಾರ ಅರ್ಶಿನ ಶಾಸ್ತ್ರ ಬಿಟ್ಟರೆ ಬೇರೆ ಯಾವ ಶಾಸ್ತ್ರನೂ ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡಿರೋ ಥರ ಆಗಲಿಲ್ಲ. ಒಂದು ಸ್ವಲ್ಪ ಬಿಟ್ಟು ಬೇಜಾರಾಯಿತು, because ಅಂದರೆ ನಾವು ಅಂದ್ಕೊಂಡಿರೋ ಥರ ಮಾಡೋಕ್ಕಾಗಿಲ್ವಲ್ಲ ಅಂತ. ಎನಿವೇ ಏನೂ ಮಾಡೋಕ್ಕಾಗಲ್ಲ, ಟೈಮ್ is important, ಅಂದರೆ ಒಳ್ಳೆ ಟೈಮ್ ಇಂಪಾರ್ಟೆಂಟ್ ಆಗಿತ್ತು ಇವಾಗ. ಸೊ ಇವಾಗ ಬಳೆ ಶಾಸ್ತ್ರಕ್ಕಿಂತ ಮುಂಚೆ ಬಳೆ ಇದಕ್ಕೆಲ್ಲ ಪೂಜೆ ಎಲ್ಲ ಮಾಡಿ ಆದಮೇಲೆ ಇವಾಗ ಬಳೆನ ತೊಡಿಸ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ತೋರಿಸ್ತಾರೆ. ಬಟ್ ಈ ಆಂಟಿ ಒಂದು ಕೈಗೆ 11, ಇನ್ನೊಂದು ಕೈಗೆ 12ಏನೋ ತೋರಿಸಿದ್ರು. ಬ್ಲ್ಯಾಕ್ ಕಲರ್ ಬಳೆ ಹಾಕ್ಕೊಂಡ್ರೇ ಒಂಥರ ಡಿಫ್ರೆಂಟ್ ಫೀಲಿಂಗ್ ಅಲ್ವಾ, ಬ್ರೈಡ್ ಅನ್ನೋ ಥರ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅವಳ ಕೈ ಅಂತೂ. ಸೊ ಹಿಂದೆಗಡೆ ಆರ್ಟಿಫಿಷಿಯಲ್ ಬ್ಯಾಂಗಲ್ನ ಹಾಕ್ಕೊಂಡಿದ್ವಿ. ಬ್ಲ್ಯಾಕ್ ಕಲರ್ ಅಥವಾ ಕಂಕಣದ ಬಳೆ ಏನು ಹಾಕಿ ಆದಮೇಲೆ ನೆಕ್ಸ್ಟು ಗೋಲ್ಡ್ ಬ್ಯಾಂಗಲ್ನ ಹಾಕಿ ಎಂಡ್ ಅಪ್ ಮಾಡಿದ್ದಾಯಿತು ಅವಳದು ಬ್ಯಾಂಗಲ್ಸ್ನ, ಆ ಬಳೆ ಶಾಸ್ತ್ರನ.
ಸೊ ನೆಕ್ಸ್ಟ್ ಸ್ಟೆಪ್, ಇವಾಗ ಬಳೆ ಎಲ್ಲ ತುಳಿಸಿ ಆದಮೇಲೆ ಒಂದು 5 ಜನ ಮುತ್ತೈದೆಯರು ಈ ಥರ ಶಾಸ್ತ್ರನ ಮಾಡ್ತಾರೆ. ಫಸ್ಟು ಕಳಶಕ್ಕೆ ಆ್ಯಸ್ ಯೂಶ್ವಲ್ ಮುಂಚೆ ಹೆಂಗೆ ಹಳದಿ ಶಾಸ್ತ್ರದ ಮಾಡೋದಿಲ್ಲ, ಇವಾಗಲೂ ಹಂಗೆ ಫಸ್ಟು ಕಳಶಕ್ಕೆ ಪೂಜೆಯಲ್ಲಿ ಮಾಡಿ ಆದಮೇಲೆ ನೆಕ್ಸ್ಟು ಹುಡುಗಿಗೆ ಬ್ರೈಡ್ಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ಅಕ್ಷತೆ ಕಾಳನ್ನೆಲ್ಲ ಹಾಕ್ಬಿಟ್ಟು ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ಒಂದು 5 ಜನ ಅಥವಾ 9 ಜನ ಡಿಪೆಂಡ್ಸ್. ಟೈಮ್ ಇದ್ದರೆ 9 ಜನ ಮಾಡಿಸ್ತಾರೆ ಕೆಲವರು, ಬಟ್ ಇಲ್ಲಿ ಟೈಮ್ ಇರಲಿಲ್ಲ ಅಲ್ವಾ, ಜಸ್ಟ್ ಒಂದು 5 ಜನದಲ್ಲಿ ಕಂಪ್ಲೀಟ್ ಮಾಡ್ಕೊಂಡ್ವಿ. ಸೊ ಇವಳ್ದು ಶಾಸ್ತ್ರ ಎಲ್ಲ ಆದಮೇಲೆ ನೆಕ್ಸ್ಟು ಅವಳನ್ನ ಹಸೆ ಮಣೆ ಮೇಲೆ ಕೂರಿಸ್ಬಿಟ್ಟು ನಾವು ನೆಕ್ಸ್ಟು ಬಂದಿದ್ರಲ್ವ ಅವರೆಲ್ಲರೂ ಎರಡೆರಡು ಬಳೆ ತೊಡ್ಸ್ಕೊತಾ ಇದ್ದಾರೆ. ರೈಟ್ ಸೈಡ್ಗೆ 2 ಬಳೆ, ಲೆಫ್ಟ್ ಹ್ಯಾಂಡ್ಗೆ 2 ಬಳೆನ. ಸೊ ಯಾರೆಲ್ಲ ಬಂದಿದ್ರಲ್ವ ಬಳೆ ಶಾಸ್ತ್ರಕ್ಕೆ ಅವರೆಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಎಲೆ ಅಡಿಕೆ ಮತ್ತು ಬಾಳೆಹಣ್ಣ ಕೊಡ್ತೀವಿ. ರಿಟರ್ನ್ ಗಿಫ್ಟ್ ಅಥವಾ ಏನೋ ಗ್ರ್ಯಾಟಿಟ್ಯೂಡ್ ಥರ ಅದು ನಮ್ಮ ಕಡೆ ಎಲ್ಲ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ಯಾವುದಾದ್ರೂ ಶಾಸ್ತ್ರ ಮಾಡಿದ್ರೆ ಮುತ್ತೈದೆಯರು ಬಂದಿದ್ದರೆ ಅಥವಾ ಹೆಣ್ಮಕ್ಳು ಬೇರೆ ಮನೆಯಿಂದ ಬಂದಿದ್ದರೆ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಬಳೆ ಅಥವಾ ಎಲೆ ಅಡಿಕೆ ಬಳೆ ಬಾಳೆಹಣ್ಣೆಲ್ಲ ಕೊಡೋದು ಅವಾಗಿಂದನೂ ರೂಢಿಸ್ಕೊಂಬಂದಿರುವಂಥ ಪದ್ಧತಿ. ಸೊ ಇವಾಗ ಅದ್ರ ಜೊತೆಗೆ ಅಕ್ಷತೆ ಕಾಳು ಅದನ್ನು ಹಣೆ ಮೇಲೆ ಇಟ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ಅದು ಇಟ್ಕೊಂಡ್ರೆ. ಬೇರೆಯವರೆಲ್ಲ ತೊಡ್ಸ್ಕೊಂಡಾಯ್ತು. ಇವಾಗ ನನ್ನ ಟೈಮ್, ನಾನು ಬ್ಲ್ಯಾಕ್ ಕಲರ್ ಬ್ಯಾಂಗಲ್ಸ್ನ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಕೇಳಿಬಿಟ್ಟು ಹಾಕ್ಕೋಬೋದಾ ಏನೋ ಮದುವೆ ಆಗಿರೋರು ಅಂತ ಹೇಳಿ, because ನಾನು ನನ್ನ ವೆಡ್ಡಿಂಗಲ್ಲಿ ಹಾಕ್ಕೊಳ್ದೇ ಇರೋದ್ರಿಂದ ಅದು ಒಂದು ಆಸೆ ಇತ್ತು, ತೀರ್ಸ್ಕೊತಾ ಇದ್ದೀನಿ ಇವಾಗ. ಏನೇ ಆದ್ರೂ ಹೊಸ ಬ್ರೈಟ್ ಫೀಲಿಂಗೇ ಬೇರೆ, ಇದು ನಂದು ಹಳೇದಾಗೋಯ್ತು. ಬಟ್ ಎನಿವೆ ಹಾಕ್ಸ್ಕೊಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಾಕಿಸ್ಕೊತಾ ಇದ್ದೀನಿ ಅಷ್ಟೇ. ನನ್ನ ಕೈಯಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಮೇಂಟೆನೆನ್ಸ್ ಸಿಕ್ಕಾಪಟ್ಟೆ ಕಷ್ಟಪ್ಪ, ಆಗಲ್ಲ ಮೇಂಟೈನ್ ಮಾಡೋಕ್ಕೆ, ಒಂಥರ ಅನಿಸುತ್ತೆ. ಯಾವತ್ತೂ ಹಾಕಿರಲಿಲ್ಲ ಅಲ್ವಾ ಬ್ರಾಸ್ಲೆಟ್ ಅಥವಾ ಸಿಂಗಲ್ ಬ್ಯಾಂಗಲ್ ಹಾಕಿ ಅಭ್ಯಾಸ, ಇವಾಗ ಒಂಥರ ಇರಿಟೇಷನ್ ಅನ್ಸುತ್ತೆ, ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕೆ ಆಗ್ತಾಯಿರಲಿಲ್ಲ ಆ ಥರ. ಸ್ವಲ್ಪ ಟೈಟ್ಗಿರೋದು ಹಾಕ್ತೀನಿ ಆಂಟಿ ಅಂದ್ಬಿಟ್ಟು ಹಾಕ್ತಾಯಿದ್ರು. ನನಗೆ ಮೂಳೆ ಸ್ವಲ್ಪ ದಪ್ಪ ಇದೆ, ಅದು ನೋವಾಗ್ಬಿಡ್ತು ಜಾಸ್ತಿ. ಅದಕ್ಕೆ ಆಂಟಿ ಸ್ವಲ್ಪ ಲೂಸಾಗಿರೋದೇ ಹಾಕಿ, ನಾನು ಮನೆಗೆ ಹೋದ್ಮೇಲೆ ಬಿಚ್ಕೊಬೇಕು ಆ ಥರ. ನಾನು ಯಾವಾಗಲೂ ವೇರ್ ಮಾಡಲ್ಲ ಆಂಟಿ, ವೆಡ್ಡಿಂಗ್ ಆದಮೇಲೆ ತೆಗೆದಿಟ್ಬಿಡ್ತೀನಿ, ಸೊ ಅದಕ್ಕೋಸ್ಕರ ಸ್ವಲ್ಪ ಲೂಸ್ ಲೂಸಾಗಿರೋದೇ ಹಾಕಿ ಅಂತ ಅಂದೆ. ಸಹನಾ ಬಂದು ನನಗೆ ಹಾಕಿದ್ರಲ್ಲ ಅದೇ ಥರ ಹಾಕಿ ಅವಳಿಗೂ ಅಂತ ಹೇಳ್ತಾಯಿದ್ಲು. ಬಟ್ ನಾನು ಹೇಳ್ದೆ ನಿಂದು ಬೇರೆ ನಂದು ಬೇರೆ ಬಿಡು, ನಂದು ಇದೇ ಥರ ಹಾಕಿಸ್ಕೊತೀನಿ. ಅವಳು ಸ್ವಲ್ಪ ತಟ್ಟು ತಟ್ಟು ತಟ್ಟಂಗೆ ಇತ್ತು, ಅಂದರೆ ಫ್ಲ್ಯಾಟಾಗಿತ್ತು, ಬಟ್ ನಂದು ರೌಂಡಕ್ಕಿತ್ತು, ರೌಂಡ್ ರೌಂಡ್ ಬಳೆ ಇತ್ತು, ಅದಕ್ಕೋಸ್ಕರ ಅವಳು ಫ್ಲ್ಯಾಟಾಗಿರೋದೇ ಹಾಕಿ ಅಂತ. ಬಟ್ ನಾನು ಹೇಳಿದೆ ಫ್ಲ್ಯಾಟಾಗಿರೋದು ಸ್ವಲ್ಪ ಗಟ್ಟಿ ಇದೆ ಬೇಡ, ನನಗೆ ಸ್ವಲ್ಪ ಥಿಕ್ನೆಸ್ ಕಮ್ಮಿ ಇರೋದೇ ಹಾಕಿ ಅಂದ್ಬಿಟ್ಟು ಈ ಥರ ರೌಂಡ್ ಬ್ಯಾಂಗಲ್ಸ್ನ ಹಾಕ್ಸ್ಕೊಂಡಿದ್ದೀನಿ.
ಸೊ ಅವತ್ತಿನ ದಿನ ಎಲ್ಲ ಶಾಸ್ತ್ರ ಕಂಪ್ಲೀಟಾಗಿ ಮುಗೀತು. ಮುಗ್ದಾದಮೇಲೆ ಇಲ್ಲಿ ನಾಳೆಗೆ ಕನ್ವೆನ್ಷನ್ ಅಥವಾ ಚೌಟ್ರಿಗೆ ಬೇಕಾಗಿರುವಂಥ ಕೆಲಸನ ಮಾಡ್ತಾಯಿದ್ದಾರೆ. ಕಪ್ಪು ನೀರು, ಹಳದಿ ನೀರು ಮತ್ತು ರೆಡ್ ಕಲರ್ದು ನೀರೆಲ್ಲ ಮಾಡ್ಕೊತಾರೆ. ಅದನ್ನೆಲ್ಲ ಅಮ್ಮ ರೆಡಿ ಮಾಡ್ತಾಯಿದ್ರು. ನಮ್ಮ ಅಜ್ಜಿ ಟ್ರಂಕ್ನ ಫಿಲ್ ಮಾಡ್ತಾಯಿದ್ರು. ಟ್ರಂಕಿಗೆ ಏನೇನೋ ಸಾಮಾನು ತುಂಬಬೇಕಿತ್ತಲ್ಲ ಅದನ್ನು. ಇನ್ನು ಮಿಕ್ದವರೆಲ್ಲ ಮೆಹಂದಿ ಹಾಕ್ಕೊಂಡಿರ್ಲಿಲ್ವಲ್ಲ ಅಂತ ಮೆಹಂದಿನ ಹಾಕಿಸ್ಕೊತಾರೆ. ನಾನೊಂದಷ್ಟು ಜನಕ್ಕೆ ಹಾಕ್ದೆ ಅಪ್ಪ. ಇವಾಗಂತೂ ನನಗೆ ಗ್ಯಾಪ್ ತಪ್ಪೋಯ್ತಲ್ವ, ನನಗೆ ಹಿಂಸೆ ಅನಿಸುತ್ತೆ ಇವಾಗ ಹಾಕೋಕ್ಕೆ. ಬೆನ್ನು ಬಂದ್ಬಿಡೋದು, ಕೈ ನೋವು ಬಂದ್ಬಿಡೋದು, ಈ ಥರ ಆಗುತ್ತೆ. ಇಲ್ಲಿ ನಮ್ಮ ಮಾಮನ ಮಗ ಬಂದು ಫೋಟೋ ತೆಗಿತಾ ಇದ್ದಾನೆ ಮೆಹಂದಿ ಹಾಕಿರೋದೆಲ್ಲನೂ. ಸೊ ಅವಳದು ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಅಂತ. ಸೊ ಮುಂದೆಗಡೆ ಗೋಲ್ಡ್ ಬ್ಯಾಂಗಲ್ಲ ಬಿಚ್ಬಿಟ್ಟಿದ್ದಾಳೆ ಅವಳು, ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಅವಳ ಕೈ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಸಂಜು ಫ್ರೆಂಡ್ಸ್ ಬಂದಿದ್ದರು. ಆ ಫ್ರೆಂಡ್ಸ್ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಒಂದಷ್ಟೊತ್ತು ಹರಟೆ ಹೊಡ್ಕೊಂಡು ಇಲ್ಲೇ ಕೂತಿದ್ರು. ಎಲ್ಲರೂ ಊಟ ಎಲ್ಲ ಮಾಡಿಕೊಂಡು ಅಲ್ಲಲ್ಲೇ ಮಾತಾಡಿಕೊಂಡು, ಜನ ಜಾಸ್ತಿ ಇದ್ದಾರಲ್ವ, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಸೊ ನನ್ನ ಕೈ ನೋಡಿ ಈ ಥರ ಕಾಣಿಸ್ತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಒಂಥರ ಏನೋ ಗುಡ್ ಫೀಲಿಂಗ್ ಅಂತ ಹೇಳ್ತಾರಲ್ಲ, ಗುಡ್ ವೈಬ್ಸ್ ಅಂತ, ಆ ಥರ ತುಂಬ ಚೆನ್ನಾಗಿತ್ತು ಫೀಲಿಂಗ್ ಅಂತೂ. ಪಾಪುನು ನನಗೂ ಹಾಕ್ಸಮ್ಮ ಅಂತ ಕೇಳ್ತಾ ಇದ್ಲು. ಬಟ್ ಅವ್ಳಿಗೆ ಹಾಕಿಸಿ ಇನ್ ಕೇಸ್ ಏನಾದರೂ ಇದಲ್ವಾ, ಗಾಜಿನ ಬಳೆ ಅಲ್ವಾ, ಬಿದ್ದಾಗ ಏನಾದರೂ ಒಡೆದು ಕೈಗೆ ಸಿಕ್ಕಾಕೊಂಡ್ರೆ ಅಂತ ಹೇಳ್ಬಿಟ್ಟು ನಾನು ಹಾಕಿಸ್ಲಿಲ್ಲ ಅವಳಿಗೆ. ನೆಕ್ಸ್ಟ್ ಅದಾದಮೇಲೆ ನಮ್ಮ ಆಂಟಿ ನೋಡಿ ಕಾಸ್ಟ್ಲಿ ಸೀರೆ 20,000 ರುಪೀಸ್ ಸೀರೆನ ತೆಗೆದು ಅವರು ಸ್ಟೀಮ್ ಐರನಲ್ಲಿ ಐರನ್ ಮಾಡಿ ಸೀರೆ ಪೂರ ಬಬಲ್ಸ್ ಬರ್ಸಿ ಇಟ್ಟಿದ್ದಾರೆ. ಅಂದರೆ ಹಳೇ ಕಾಲದ ಸೀರೆ ಥರ ಮಾಡಿಬಿಟ್ಟಿದ್ದಾರೆ. ಇದೊಂದು ಟಿಪ್ ನಿಮಗೆ, ಹೊಸ ಸೀರೆ ತೊಗೊಂಡು ಬಂದರೆ ಜಸ್ಟ್ ಡ್ರೈ ಆಗಿ, ಅಂದರೆ ಸ್ಟೀಮ್ ಐರನ್ ಮಾಡಬೇಡಿ ಅಥವಾ ನೀರು ಹಾಕ್ಕೊಂಡೆಲ್ಲ ಐರನ್ ಮಾಡೋಕೆ ಹೋಗ್ಬೇಡಿ. ಸುಮ್ಮನೆ ಉಲ್ಟಾನ ಐರನ್ ಮಾಡಿ, ಉಲ್ಟಾ ಸೀರೆ ಐರನ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಅಂದರೆ ನೀರು ಹಾಕೋದು ಅಥವಾ ಸ್ಟೀಮ್ ಐರನ್ ಬಾಕ್ಸಿಂದ ಈ ಥರ ಏನಾದರೂ ಐರನ್ ಮಾಡೋಕೆ ಹೋದರೆ ಬಬಲ್ಸ್ ಬಬಲ್ಸ್ ಎಲ್ಲ ಬಂದು ಹಳೇ ಸೀರೆ ಥರ ಆಗಿಬಿಡುತ್ತೆ.
ನೋಡಿಕೊಂಡು ಮಾಡಿಕೊಂಡು ಮಾಡಿ. ಪಾಪ ಆಂಟಿ ಬೇಜಾರು ಮಾಡ್ಕೋತಾಯಿದ್ರು, ಹಿಂಗೆ ಮಾಡಿಕೊಂಡೆ ನಾನು ಅಂತ. ಅದಾದಮೇಲೆ ಅಮ್ಮ ಬಂದು ಐರನ್ ಮಾಡ್ತಾಯಿದ್ದಾರೆ ಅವನ ಸೀರೆನ. ಎಲ್ಲರೂ ನನ್ನ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಅಮ್ಮನ ಸೀರೆ ಒಂದು ಕುಚ್ಚು ಹಾಕಬೇಕಿತ್ತು, ಅದನ್ನು ಹಾಕ್ತಾಯಿದ್ದಾರೆ ನಮ್ಮ ಚಿಕ್ಕಮ್ಮ. ಇಲ್ಲಿ ನಾನು ಬಂದು ಸ್ಯಾರಿನ ಪ್ರೀಪ್ಲೀಟ್ ಮಾಡಿ ಇಡ್ತಾಯಿದ್ದೀನಿ, ಏಕೆಂದರೆ ನಾಳೆಗೆ ಆಗಲ್ಲ, ಎಷ್ಟೊಂದು ಜನ ಇದ್ದೀವಿ, ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಮಾಡೋಕ್ಕಾಗಲ್ಲ ಅಲ್ವಾ. ಅದಕ್ಕೋಸ್ಕರ ನಾನು ಇಲ್ಲೇ ಪ್ರೀಪ್ಲೀಟ್ ಮಾಡಿ ಇಟ್ಕೊಳ್ತೀನಿ. ಸುಮ್ಮನೆ ಪಿನ್ ಮಾಡ್ಕೊಂಡು ಬನ್ನಿ, ನಾನು ಸೆಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಲಿಟ್ರಲಿ ನಂಗೆ ನಿಜ ಗೊತ್ತಿಲ್ಲ ಏನಾಗುತ್ತೆ ನಾಳೆಗೆ ಅಂತ ಹೇಳ್ಬಿಟ್ಟು, ಬಟ್ ತಲೆ ಪೂರ ಕನ್ಫ್ಯೂಷನ್ ಇದೆ. Because ಎಲ್ಲ ನನಗೇನೆ ಒಂಥರ ಟೆನ್ಷನ್ ಆದಂಗೆ. ಇವಾಗ ಇನ್ ಕೇಸ್ ಯಾರಿಗಾದ್ರೂ ಮಾಡಿಕೊಟ್ಟಿಲ್ಲ ಅಂದರೆ ಬೇಜಾರು ಮಾಡ್ಕೊಬಿಡ್ತಾರೆ ಅನ್ನೋ ಥರ ನನಗೆ. ಅದಕ್ಕೋಸ್ಕರ ಸ್ವಲ್ಪ ಪ್ರೀಪ್ಲೀಟ್ ಮಾಡಿ ಇಡ್ತಾ ಇದ್ದೀನಿ ಅವ್ರವ್ರ ಮೆಜರ್ಮೆಂಟ್ಗೆ. ನೋಡೋಣ ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು. ಅಟ್ಲೀಸ್ಟ್ ಪ್ರೀಪ್ಲೀಟ್ ಮುಂಚೆ ಮಾಡಿಟ್ಟಿದ್ರೆ ಪಿನ್ ಹಾಕ್ಕೊಂಡು ಬಂದರೆ ಏನಾದರೂ ಮಾಡ್ಬೋದು. ಸೊ ಒಬ್ಬರು ಹೇರ್ ಸ್ಟೈಲಿಸ್ಟ್ಗೂ ಕೂಡ ಹೇಳಿದ್ದೀನಿ, ಅವರು ಬರ್ತಾರಲ್ವ, ಹೆಂಗೋ ಮ್ಯಾನೇಜ್ ಆಗುತ್ತೆ ಅಂತ ಅಂದ್ಕೊಂಡು ಈ ಥರ ಪ್ರೀಪ್ಲೀಟಿಂಗ್ ಕೆಲಸನ ಮುಗಿಸ್ತಾ ಇದ್ದೀನಿ. ಇನ್ನೂ ಮಾಡೋಕ್ಕೆ ಬೇಜಾನ್ ಕೆಲಸ ಇದೆ, ಬಟ್ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಸೊ ಇವಳಿಗೆ ನೇಲ್ನ ಫಿಕ್ಸ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಸ್ವಲ್ಪ ಮೆನಿಕ್ಯೂರ್ನ ಮಾಡ್ತಾಯಿದ್ದೀನಿ, ನೇಲ್ಸ್ನೆಲ್ಲ ಪ್ರೆಪ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, make sure to subscribe, like, share and comment and miss ಮಾಡದೆ ಎಲ್ಲ ವೀಡಿಯೋಸು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಈಗ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ guys. Thank you so much for watching. Next ವೀಡಿಯೋದಲ್ಲಿ ಸಿಗೋಣ. Until then take care, bye.